Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ನಿಮಗೆ ತಮ್ಲೈನ್ ನೋಡಿ ಗೊತ್ತಾಗಿದೆ. ಹೌದು ನೋಡಿ, ನಾನು 4 ಗಂಟೆಗೆ ಕುತ್ಕೊಂಡ್ರೆ ಹೂ ಕಟ್ಟೋದಕ್ಕೆ ರಾತ್ರಿ 12 ಗಂಟೆ ಆಗುತ್ತೆ. ಊಟ ಕೂಡ ಮಾಡಿ ತಟ್ಟೆ ಪಕ್ಕದಲ್ಲೇ ಮಡಿಕೊಂಡಿದ್ದೀನಿ. 4 ಗಂಟೆ ಕುತ್ಕೊಂಡ್ರೆ ನಾವು ಮೇಲೆ ಎದೊಳೋದೇ 12 ಗಂಟೆ ಆಗುತ್ತೆ. ಹೂ ಕಟ್ಕೊಂಡು ಮತ್ತು ಲೈವ್ಗಳಿಗೆ ಹೋಗಿ ಸಪೋರ್ಟ್ ಮಾಡಿಕೊಂಡು ಇದೇ ರೀತಿಯೇ ಆಗೋದು. ನೋಡ್ಬೋದು ನೀವು, ನಾನು ಬೇರೆಯವ್ರ ಲೈವಲ್ಲಿದ್ದೀನಿ, ಒಬ್ಬರಿಗೆ ಸಪೋರ್ಟ್ ಮಾಡ್ತಾಯಿದ್ದೀನಿ. ಇದೇ ರೀತಿಯೇ ನನ್ನ ಹೂ ಕಟ್ಕೊಂಡು ಕೂಡ ನಾನು ಯಾವುದೇ ಮೆಸೇಜ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಫ್ಲವರ್ ಬೊಕ್ಕೆಗಳನ್ನ ಅಲ್ಲಲ್ಲೇ ಹಾಕ್ಕೋತಾ ಇರ್ತೀನಿ, ಇಲ್ಲ ಆನು ಸಪೋರ್ಟ್ ಆಗ್ತಾ ಇರ್ತೀನಿ. ನೋಡ್ಬೋದು, ಜಾಸ್ತಿ ಟೈಪ್ ಮಾಡ್ತಾ ಕೂತ್ಕೊಂಡ್ರೆ ನನ್ನ ಹೂವಿನ ಕೆಲಸ ಆಗಿ ಮುಗಿಯೋದಿಲ್ಲ ಅಂತ ಹೇಳಿ ಹೂವಿನ ಬೊಕ್ಕೆ ಹಾಕ್ತಾ ಇರ್ತೀನಿ. ನೋಡ್ಬೋದು, ನಾನು ಇದೇ ರೀತಿ ಸಂಜೆಯಿಂದ ಯಾರು ಲೈವ್ ಇರುತ್ತೆ ಎಲ್ಲರ ಲೈವ್ಗೂ ಹೋಗಿ ಇದೇ ರೀತಿಯೇ ನಾನು ಸಪೋರ್ಟ್ ಮಾಡಿ ನನ್ನ ಕೆಲಸ ಕೂಡ ಇದೇ ರೀತಿಯೇ ನಾನು ಮಾಡ್ಕೊಳ್ಳೋದು. ಇವತ್ತು ಹೂವು 400 ರೂಪಾಯಿ ಕೆಜಿ ಇತ್ತು. ಮತ್ತು ಕನಕಾಂಬರ ಕೂಡ ತಂದಿದ್ದು. ಮಲ್ಲಿಗೆ, ಮರಳೆ, ಕನಕಾಂಬರ ಮೂರು ಕೂಡ ತರಬೇಕು ನಾವು. ಮೂರು ಕೂಡ ನಾವು ಕಟ್ಟಿ ಎತ್ತೋದ್ರಲ್ಲಿ ಒಂದೊಂದು ಸಾರಿ ಲೇಟ್ ಆಗಿಬಿಡುತ್ತೆ, ಸ್ವಲ್ಪ ಮಿಕ್ಕೊಂಬಿಡುತ್ತೆ. ಮತ್ತು ಬೆಳಗಿನ ಜಾವ ಎದ್ದು ಕುತ್ಕೊಂಡು ಕಟ್ಕೊಂಡು ವ್ಯಾಪಾರಕ್ಕೆ ತಗೊಂಡೋಗ್ಬೇಕು. ಇದೇ ಟೈಮಲ್ಲೇ ಕೂಡ ಮನೆ ಕೆಲಸ ಅಂದರೆ ಅಕ್ಕಿ ರುಬ್ಬೋದಾಗಿರ್ಬೋದು, ಇಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಎಲ್ಲ ಇರುತ್ತೆ. ಇದೇ ಟೈಮಲ್ಲೇ ನಾನು ಮಾಡ್ಕೊಬೇಕು. ಬೆಳಗ್ಗೆ ಬೇಗ ಎದ್ದು ಮಕ್ಕಳು ಕಾಲೇಜ್ಗೆ ಹೋಗ್ತಾರೆ, ಅವ್ರಿಗೂ ಕೂಡ ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಮಾಡಬೇಕು. ಅದಕ್ಕೋಸ್ಕರ ನಾನು ಜಾಸ್ತಿ ಲೈವ್ಗಳಲ್ಲಿ ಬಂದು ಮೆಸೇಜ್ ಮಾಡೋಕ್ಕಾಗಲ್ಲ. ನಾನೊಂದಿಬ್ಬರು ಲೈವ್ಗೆ ಹೋಗಿದ್ದೆ. ಆ ಲೈವ್ಗಳಲ್ಲಿ ಹೋದಾಗ ಬೊಕ್ಕೆ ಮೆಸೇಜ್ ಮಾಡಬೇಡಿ ಅಂತ ಹೇಳಿದ್ರು. ಅಂಥವ್ರ ಲೈವ್ಗೆ ಹೋಗ್ತಾಯಿಲ್ಲ, ಯಾಕಂದರೆ ನನ್ನ ಪರಿಸ್ಥಿತಿ ನೋಡಿ ಕೂಡ ಅವರು ಅದೇ ರೀತಿ ಮಾತಾಡಿದ್ರು. ಇದು ಬೆಳಗ್ಗೆ ವಿಡಿಯೋ, ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದಿರೋದು ನಾವು. ಹೂ ಕಟ್ಕೋತಾ ಇದ್ದೀವಿ. ಇಷ್ಟು ಮಿಕ್ಕೊಂಬಿಟ್ಟಿತ್ತು ರಾತ್ರಿ, ಅದಕ್ಕೆ ಬೆಳಗ್ಗೆ 3 ಗಂಟೆ ರಾತ್ರಿಗೆ ಎದ್ದು ಮತ್ತೆ ಹೂ ಕಟ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಇರುತ್ತೆ ನನ್ನ ಕೆಲಸ. 6 ಗಂಟೆವರೆಗೂ ಮತ್ತೆ ಹೂ ಕಟ್ಕೊಂಡು ನಾನು ವ್ಯಾಪಾರಕ್ಕೆ ಹೊರಡಬೇಕು.
ಈಗಲೂ ನಡೀತೈತೆ ಅಂದರೆ.
ಹಾಗೆ ವ್ಯಾಪಾರ ಎಲ್ಲ ಮುಗಿಸ್ಕೊಂಡು ಫ್ರೆಂಡ್ ಮನೆಗೆ ಬಂದಿದ್ದೆ. ಸಂಧ್ಯಾ ಸಿಸ್ಟರ್ ಬಂದಿದ್ದರು ಅಶ್ವಿನಿ ಅವ್ರ ಮನೆಗೆ. ಹಾಗೆ ಅವ್ರನ್ನ ಕೂಡ ಭೇಟಿ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು, ಹಾಗೆ ನನ್ನ ಸ್ವಲ್ಪ ಪರ್ಸ್ನಲ್ ಕೆಲಸ ಕೂಡ ಇತ್ತು, ಹಾಗೆ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ಸಂಧ್ಯಾ ಸಿಸ್ಟರ್ನ ಭೇಟಿ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಹೋಗಿದ್ದೆ. ಲೈವಲ್ಲಿ ಅಷ್ಟೇ ಮಾತಾಡ್ತಿದ್ರು, ಆದರೆ ಇವಾಗ ಡೈರೆಕ್ಟಾಗೆ ನೋಡಿದ್ದು ಒಂಥರ ಖುಷಿ ಆಯಿತು. ತುಂಬ ಸಾಫ್ಟು ಅಂದರೆ ಸಾಫ್ಟು ಸಂಧ್ಯಾ ಸಿಸ್ಟರು. ನಾವಾದರೂ ಕೂಡ ಎಷ್ಟು ಜೋರಾಗಿ ಮಾತಾಡ್ತೀವಿ, ಅವರು ಒಂದು ಮಾತನ್ನು ಕೂಡ ಜೋರಾಗೂ ಕೂಡ ಮಾತಾಡೋದಿಲ್ಲ. ಅಷ್ಟು ಒಂದು ಸಣ್ಣ ಮಗುವಿನ ಹಾಗೆ ಅವರ ಮನಸ್ಸು ಕೂಡ ಅಷ್ಟೇ ಇದು, ಅವ್ರು ಇರೋದೇ ಹಾಗೆ.
ನೋಡಿ, ನಾವೇ ಕೂಡ ಒಂದು ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಅವರು ಸೈಲೆಂಟ್ ಆಗಿಬಿಡ್ತಾರೆ. ಅಷ್ಟು ತುಂಬ ಸಾಫ್ಟ್ ಇದ್ದಾರೆ ಅವರು, ತುಂಬ ಒಳ್ಳೆಯ ವ್ಯಕ್ತಿತ್ವ. ಮತ್ತು ಅವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಎರಡು ಪದ ಸಾಲದು ಅಂತಲೇ ಹೇಳ್ಬೋದು. ಒಂದು ಫ್ರೆಂಡ್ಶಿಪ್ ಅಂದರೆ ಹೀಗಿರಬೇಕು ಅನ್ನೋದನ್ನು ತುಂಬ ಅರ್ಥಪೂರ್ಣವಾಗಿ ಇವರು ಅರ್ಥನ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ನಾನಾಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಸಂಧ್ಯಾ ಆಗಿರ್ಬೋದು, ಯಾವುದೇ ಲೈವ್ಗೆ ಹೋಗಿ ಸಪೋರ್ಟ್ ಮಾಡಲ್ಲ, ವಿಡಿಯೋ ನೋಡಿ ಸಪೋರ್ಟ್ ಮಾಡಲ್ಲ, ಫೋನ್ ಕೂಡ ಮಾಡಲ್ಲ. ಇಲ್ಲಿವರೆಗೂ ಆಯಿತು. ಸಂಧ್ಯಾ ಸಿಸ್ಟರ್ದು ಇನ್ಸ್ಟಾಗ್ರಾಮ್ ಫಾಲೋ ಇಲ್ಲ, ಮತ್ತು ಅವ್ರದ್ದು ಕೂಡ ಫೋನ್ ನಂಬರ್ ಇರಲಿಲ್ಲ ನಂದು. ಅವ್ರಿಗೂ ನಾನು ಕೊಟ್ಟಿಲ್ಲ, ನಂದು ಅವ್ರ ಹತ್ರನೂ ಇಲ್ಲ ಕೂಡ. ಅಶ್ವಿನಿದು ಇದೆ, ಆದರೂ ಕೂಡ ನಾನು ತಿಂಗ್ಳಿಗೆ ಒಂದು ಬಾರಿನೂ ಕೂಡ ನಾನು ಫೋನ್ ಮಾಡಲ್ಲ ಅವ್ರಿಗೆ. ನಾನು ಫ್ರೆಂಡ್ಶಿಪ್ ಡೇ ಬಂದಾಗ ಅವ್ರಿಗೆ ಹೇಳಿದ್ದೆ, ಅವ್ರ ಬಾಯಿ ತುಂಬ ನನ್ನನ್ನು ಅತ್ತೆ ಅಕ್ಕ ಅಂತ ಎಲ್ಲ ಕರೀತಾರೆ. ಅದಕ್ಕೆ ನಾನು ಹೇಳಿದೆ, ಫ್ರೆಂಡ್ಶಿಪ್ಪು ಹೀಗೆ ಇರಬೇಕು ಅಂದರೆ, ಫ್ರೆಂಡ್ಶಿಪ್ ಅಂದರೆ ಫ್ರೆಂಡ್ಶಿಪ್ ಡೇ ದಿನ ಫೋಟೋನೇ ಹಾಕಬೇಕು, ಅವ್ರ ಜೊತೆ ಮಾತಾಡಬೇಕು ಅನ್ನೋದೇ ಏನಿಲ್ಲ. ನಮ್ಮ ಮನಸ್ಸುಗಳಿಂದ ಮಾತಾಡಿಕೊಂಡ್ರೆ ಸಾಕು, ಮನಸ್ಸಿನಲ್ಲಿ ಅವ್ರಿಗೆ ವಿಶ್ ಮಾಡಿದ್ರೆ ಸಾಕು. ಆದರೆ ಯಾವತ್ತೂ ನಿನ್ನನ್ನು ಫ್ರೆಂಡ್ಲಿಯಾಗಿ ನಾನು ನೋಡಿಲ್ಲ, ಫ್ರೆಂಡ್ಶಿಪ್ ಆಗಿ ನೋಡಿಲ್ಲ ಅಂತ
ಹಾಯ್, ಎಲ್ಲ ಹೇಗಿದ್ದೀರಾ?
ಏನಾರು ಮಾಡಿ ಇದಕ್ಕೆ ಸಾಂಗ್ ಅಪ್ಲೋಡ್ ಮಾಡೋದು ನಾನು.
ಹೇಳಿದೆ. ನಿಜವಾಗ್ಲೂ ಆ ವ್ಯಕ್ತಿ ಕೂಡ ನನಗೆ ಅದೇ ಭಾವನೆನೇ ಹೇಳಿದರು.
ಹೋಗಿಲ್ಲಿ.
ಹೌದು ಅಕ್ಕ, ನಾನು ಯಾವತ್ತೂ ನಿಮ್ಮನ್ನು ಫ್ರೆಂಡಾಗಿ ನೋಡಿಲ್ಲ, ನನಗೆ ಅಕ್ಕ ಇಲ್ಲ, ನಾನು ಅಕ್ಕನ ಭಾವನೆಯಲ್ಲಿ ನೋಡೋದು ಅಕ್ಕ ನಿಮ್ಮನ್ನು ಅಂತ ಹೇಳಿದರು.
ನೋ ನೋ ನೋ. ಅಲ್ಲ, ವಿಡಿಯೋ ಮಾಡಿ, ವಿಡಿಯೋ ವಿಡಿಯೋ ಮಾಡೋಣ.
ಒಂದು ನಿಮಿಷ ಇರಿ.
ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನನ್ನ ಬರ್ತಡೇ ವಿಶಸ್ಸು ಕೂಡ ಬರ್ತಡೇ
3.5 ನಿಮಿಷದ ಒಂದು ಸಾಂಗ್
ಹಾ, ಕೊಡು, ಹಾಕು ಹಾಕು
ಡೇಯಲ್ಲಿ
ಡೆಲಿಕೇಟ್ ಆಗುತ್ತೆ.
ಬೇಕಾ.
ವಿಶ್ ಮಾಡೋದಕ್ಕಾಗಲಿ ಫೋನ್ ಮಾಡಿದರು 12 ಗಂಟೆ ರಾತ್ರಿಯಲ್ಲಿ. ಮತ್ತು ಬೆಳಗ್ಗೆ ಅವರ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿದ್ರು ವಿಶ್ ಮಾಡಿದರು ಅಕ್ಕ ಅಂತ. ಯಾವತ್ತೂ ಫ್ರೆಂಡಾಗಿ ಅವರು ನೋಡಿಲ್ಲ, ನನ್ನ ಒಬ್ಬ ಅಕ್ಕ ತಂಗಿಯರಾಗಿ ಭಾವಿಸ್ತಾರೆ. ಸಂಧ್ಯಾ ಸಿಸ್ಟರು ಅಷ್ಟೇ, ಅವರು ಕೂಡ ನನ್ನನ್ನು ತುಂಬ ಚೆನ್ನಾಗಿ ಅಕ್ಕ ಅಂತ ಅಂದ್ಬಿಟ್ಟು ಮಾತಾಡಿಸ್ತಾರೆ. ನಮಗೆ ಯಾವುದೇ ಫ್ರೆಂಡ್ಶಿಪ್ ಆಗಿರ್ಬೋದು, ಯಾವುದೇ ಇದಾಗಿರ್ಬೋದು, ನಾವು ಫೋನ್ ಕಾಂಟ್ಯಾಕ್ಟೇ ಮಾಡಬೇಕು, ಲೈವ್ಗೆ ಹೋಗಿ ಸಪೋರ್ಟ್ ಮಾಡಬೇಕು, ವೀಡಿಯೋ ನೋಡಿ ಸಪೋರ್ಟ್ ಮಾಡಬೇಕು ಅನ್ನೋದಿಲ್ಲ ನಮ್ಮ ಈ ಫ್ರೆಂಡ್ಶಿಪ್ಪಲ್ಲಿ. ತುಂಬ ಜನ ಒಬ್ರ ಜೊತೆ ಚೆನ್ನಾಗಿದ್ರೆ ಇನ್ನೊಬ್ರಿಗೆ ಆಗೋದಿಲ್ಲ. ಇಲ್ಲಿ ಒಬ್ರನ್ನ ಬಿಟ್ಟು ಇನ್ನೊಬ್ರನ್ನ ಹೋದರು ಅಂತಾರೆ. ನಾನು ಯಾವತ್ತೂ ಯಾರನ್ನೂ ಬಿಟ್ಟು ಹೋಗಿಲ್ಲ. ನಮ್ಮಿಂದ ದೂರ ಹೋದವರು ಅವ್ರಾಗ ಅವರೇ ಹೋಗ್ತಿದ್ದಾರೆ ಹೊರತು ನಾವು ಯಾರನ್ನ ಹೋಗಿ ಅಂತಲೂ ಕೂಡ ನಾವು ಇಲ್ಲಿವರೆಗೂ ಹೇಳಿಲ್ಲ, ಹೇಳೋದು ಇಲ್ಲ. ಮತ್ತು ನಾನು ಇವ್ರಿಗೆ ಯಾವತ್ತೂ ಹರ್ಟಾಗೋ ರೀತಿ ಕೂಡ ನಾನು ನಡ್ಕೊಂಡಿಲ್ಲ. ನನ್ನ ಮನಸ್ಥಿತಿನ ತುಂಬ ಚೆನ್ನಾಗಿ ಇವರು ಅಶ್ವಿನಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ.
ಎಲ್ರಿಗೂ ಶಾಕಿಂಗ್ ನ್ಯೂಸ್ ಇವತ್ತು.
ನಾನು ಯಾವುದೇ ಒಂದು ಬ್ಯಾಡ್ವಾಗಿ ವೀಡಿಯೋ ಹಾಕಿದ್ರು ಕೂಡ ಅಷ್ಟೇ, ಅಕ್ಕ ಈ ರೀತಿ ಎಲ್ಲ ಹಾಕ್ಬೇಡಿ, ನಿಮ್ಮನ್ನು ನೋಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಅವರು.